ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರು ಹೇಳಿದ್ರು, ಕಳವಳವನ್ನು ವ್ಯಕ್ತಪಡಿಸಿದ್ರು. ಇವತ್ತು ಯಾರು ಇದನ್ನ ಧರ್ಮವನ್ನ, ಬಸವ ಧರ್ಮವನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ಹೋಗ್ಬೇಕಾಗಿದೆ. ಅವರಲ್ಲೇ ಇವತ್ತು ದಿವಸ ಗೊಂದಲಗಳಿದ್ರೆ ಇವತ್ತು ಶೋಷಿತ ಸಮುದಾಯಗಳಿಗೆ, ಶೋಷಣೆಗೆ ಒಳಗಾದಂತಹ ಸಮುದಾಯಗಳಿಗೆ ಬಹಳಷ್ಟು ಕಷ್ಟಗಳಾಗ್ತದೆ ಅಂತೇಳಿ ನಾನು ಒಪ್ತೀನಿ ಈ ಮಾತನ್ನ. ಯಾಕಂದ್ರೆ ಯಾವಾಗ ಕಲ್ಯಾಣ ಕ್ರಾಂತಿ ಆಯಿತು, ಬಹುತೇಕ ಎಲ್ಲವೂ ಕೂಡ ಚದುರಿಕೊಂಡು ಇವತ್ತು 800 ವರ್ಷಗಳನ್ನು ಕಳೆದಿದ್ದೀವಿ. ಬಹಳಷ್ಟು ನೀರು ಹರಿದೋಗಿದೆ ಇವತ್ತು ದಿವಸ. ಆಯಾ ಸಂದರ್ಭದಲ್ಲಿ ಅನೇಕ ಸಮುದಾಯಗಳು, ಯಾಕಂದ್ರೆ ನಾವು ರಾಜಕಾರಣದಲ್ಲಿ ನಾವೆಲ್ಲರೂ ಕೂಡ, ನಾವು ಶಿವಾನಂದ ಪಾಟೀಲ್ರು ಎಲ್ಲರೂ ಕೂಡ ನಮ್ಮ ಲಿಂಗಾಯತ ಸಮುದಾಯ 17% ಅದ, 20% ಅಂತ ಹೇಳ್ತಿರ್ತೀವಿ. ಅನುಭವ ಮಂಟಪ ಇವತ್ತು ಕಲ್ಯಾಣ ಕ್ರಾಂತಿ ಆಗ್ದಿದ್ರೆ, ಅನುಭವ ಮಂಟಪ ಇವತ್ತು ಮುರಿದು ಹೋಗಿದ್ರೆ, ಇವತ್ತು ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರ ಸಮುದಾಯ, ಭೋವಿ ಮಠ ಸಮುದಾಯ ಎಲ್ಲವೂ ಕೂಡ ನಮ್ಮ ಜೊತೆಗಿದ್ದು ನಾವು ಈ ರಾಜ್ಯದಲ್ಲಿ 70% 80% ಆಗಿದ್ವಿ, 17-18% ಅಲ್ಲ. ಕಲ್ಯಾಣ ಕ್ರಾಂತಿ ಆದ್ಮೇಲೆ ಚದುರಿದೀವಿ ಮತ್ತು ಸ್ವಲ್ಪ ಆತ್ಮಾವಲೋಕನವನ್ನು ಕೂಡ ನಾವು ಮಾಡ್ಕೊಳ್ಬೇಕಾಗ್ತದೆ. ಅನೇಕ ಸಂದರ್ಭದಲ್ಲಿ ನಾವು ಅವ್ರನ್ನ ಅಪ್ಕೊಂಡಿದೀವ ಹಿಂಗೆ ಅಂತೇಳಿ ಆ ಸಣ್ಣ ಸಣ್ಣ ಸಮುದಾಯಗಳು. ಇವತ್ತು ಉದಾಹರಣೆ ತಗೊಳ್ರಿ, ಕುಂಬಾರ, ಕಮ್ಮಾರ, ಸಣ್ಣ ಸಣ್ಣ ಸಮುದಾಯಗಳು ಕೂಡ ಅದಾವ. ಅವ್ರು ನಾವು ದೊಡ್ಡವರು ಶಿವಾನಂದ ಪಾಟೀಲರಾಗ್ಲಿ ನಾವು ಅಪ್ಕೊಂಡಿದೀವ, ನಮ್ಮವ್ರು ಅಂದಿದೀವ, ಅವ್ರ ಜೊತೆ ನಾವೇನಾದ್ರು ಸಂಬಂಧಗಳನ್ನು ಬೆಳೆಸಿದೀವ. ಇವಾಗ ಅಣ್ಣ ಬಸವಣ್ಣವರು 12ನೇ ಶತಮಾನದಲ್ಲಿ ಇವತ್ತು ಅಂತರ್ಜಾತೀಯ ವಿವಾಹದ ಬಗ್ಗೆ ಒಂದು ಮಾಡಿ ನಾವೇನಾದ್ರೂ ಅದನ್ನ ಪಾಲನೆ ಮಾಡಿದೀವ. ಇಂಥ ಅನೇಕ ವಿಚಾರಗಳನ್ನ ಮುಂದಿದ್ದಾವೆ. ನಾನು ಜಾಸ್ತಿ ಮಾತನಾಡಲಿಕ್ಕೆ ಬಯಸೋದಿಲ್ಲ. ಈ ಒಂದು ಅಭಿಯಾನ ಇವತ್ತು ಏನು ಎಂ ಎಂ ಕಲಬುರ್ಗಿಯವರ ಒಂದು ಆಶಯ ಇತ್ತು ಅಂತೇಳಿ ಮಾತನಾಡುವಾಗ ನಮ್ಮ ರಾಜೀವ್ ಅವರು ಹೇಳಿದರು. ಅವರೊಬ್ಬರು ಅಥಾರಿಟಿ ಇವತ್ತು ದಿವಸ ವಚನಗಳ ಮೇಲೆ ಇವತ್ತು ದಿವಸ ಕೆಲವೇ ಕೆಲವು ಜನರು ಇವತ್ತು ಉಳ್ಕೊಂಡ್ರಲ್ಲಿ ಇವತ್ತು ದಿವಸ ನಮ್ಮ ರಾಜೀವ್ ಅವರು ಕೂಡ, ರಾಜೀವ್ ಅವ್ರಿಗೆ ಬಹಳ ಹೆಮ್ಮೆಯಿಂದ ಇವತ್ತು ದಿವಸ ಹೇಳಕ್ ಬಯಸ್ತೇನೆ. ಅವರು 5 ವಿಚಾರಗಳನ್ನ ಕಡೆಯ ಇದರಲ್ಲಿ ಎಂ ಎಂ ಕಲಬುರ್ಗಿ ಅವರು ಸ್ಮರಣೆ ಮಾಡಿದ ಬಗ್ಗೆ ಹೇಳಿದರು. ಬಹುಶಃ ಅದೆಲ್ಲವೂ ಕೂಡ ಆಗ್ಬೇಕಾಗಿದೆ. ನನ್ನನ್ನು ಒಳಗೊಂಡು ಯಾಕಂದ್ರೆ ನಾವು ಬೇರೆಯವ್ರ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ನಮ್ಮನ್ನ ಒಳಗೊಂಡು ಸಹ ನಾವು ಮಾತನಾಡಬೇಕು. ಈ ಪರಿಶುದ್ಧತೆ, ಈ ಎಲ್ಲವೂ ಕೂಡ ವಚನಗಳ ಶುದ್ಧೀಕರಣ ಎಲ್ಲವೂ ಕೂಡ ಆಗಬೇಕು. ಮತ್ತು ಕಾಲಕ್ಕೆ ತಕ್ಕಂತೆ ಇವತ್ತೊಂದು ದಿವಸ ಏನು ಬದಲಾವಣೆಗಳು ಇವತ್ತೊಂದು ದಿವಸ ಆಗಿದ್ದಾವೆ, ಅದು ಬದಲಾವಣೆಗಳು ಮಾಡೋ ಮೂಲಕ ಇವತ್ತು ಏನು ಬಸವ ಸಂಸ್ಕೃತಿ ಅಭಿಯಾನ ಎಲ್ಲ ಪರಮ ಪೂಜ್ಯ ಶ್ರೀಗಳ ನೇತೃತ್ವದಲ್ಲಿ, ಮಠಾಧಿಪತಿಗಳ ನೇತೃತ್ವದಲ್ಲಿ ಪ್ರಾರಂಭ ಆಗಿದೆ. ಇದು ಬೆಳ್ಕೊಂತು ಬೆಂಗಳೂರು ಬಂದಾಗ ಇವತ್ತು ಲಕ್ಷಾಂತರ ಜನ ಇವತ್ತಿನ ದಿವಸ ಆ ಅಕ್ಟೋಬರ್ 5ರಲ್ಲಿ ಇವತ್ತಿನ ದಿವಸ ಬೆಂಗಳೂರಿನಲ್ಲಿ ಇವತ್ತಿನ ದಿವಸ ಬಸವ ಧರ್ಮ ನಮ್ಮ ಆಶಯ ಇದೆ. ಈ ಬಸವ ಧರ್ಮ ಕೇವಲ ಇಲ್ಲೇ ನಮ್ಮಲ್ಲಿ ಕರ್ನಾಟಕ, ಭಾಗಶಃ ಮಹಾರಾಷ್ಟ್ರದಲ್ಲಿ ಉಳಿದಿದೆ. ಬಸವ ಧರ್ಮ ಇವತ್ತಿನ ದಿವಸ ಜಾಗತಿಕ ಧರ್ಮ ಆಗಬೇಕು, ಬಸವ ಸಂಸ್ಕೃತಿ ಜಾಗತಿಕ ಸಂಸ್ಕೃತಿ ಆಗಬೇಕು. ಆ ದಿಶೆಯಲ್ಲಿ ಎಲ್ಲಾ ಪರಮ ಪೂಜ್ಯರು ಏನು ಬಸವ ಸಂಸ್ಕೃತಿ ಅಭಿಯಾನ ಹಮ್ಮಿಕೊಂಡಿದ್ದಾರೆ, ಈ ಅಭಿಯಾನ ಯಶಸ್ವಿ ಆಗ್ತದೆ. ನಾನಾಗ್ಲಿ, ಶಿವಾನಂದ ಪಾಟೀಲ್ರಾಗ್ಲಿ, ಎಲ್ಲರೂ ಇವತ್ತಿನ ದಿವಸ ಈ ಸಮಾಜದಲ್ಲಿ ಹುಟ್ಟಿದಂಥವ್ರು ನಮ್ಮ ಕೈಲಾದಷ್ಟು ಶಕ್ತಿ ಮೀರಿ ಎಲ್ಲ ರೀತಿಯ ಸಹಕಾರಗಳನ್ನು, ಬೆಂಬಲವನ್ನು ಕೊಡುವ ಮೂಲಕ ಮತ್ತೊಮ್ಮೆ ಇವತ್ತಿನ ದಿವಸ ಬಸವ ಧರ್ಮ ಜಾಗತಿಕ ಧರ್ಮ ಆಗಲಿಕ್ಕೆ ಒಂದು ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನು ಎಲ್ಲರೂ ಕೂಡ ಮಾಡೋಣ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿ, ಇವತ್ತು ಇಲ್ಲಿ ಬಸವ ಜನ್ಮಭೂಮಿಯಲ್ಲಿ ಪ್ರಾರಂಭ ಆಗಿದೆ. ಬೆಂಗಳೂರಿನ ರಾಜಧಾನಿಯಲ್ಲಿ ಇವತ್ತು ದಿವಸ ಅಕ್ಟೋಬರ್ 5ರಲ್ಲಿ ಏನಾಗ್ತದೆ, ಅದರಲ್ಲಿ ಎಲ್ಲರೂ ಕೂಡ ತಮ್ಮ ತಮ್ಮ ಸಹಭಾಗಿತ್ವವನ್ನು ಮಾಡಬೇಕು ಅಂತ ಹೇಳಿ ಸಂದರ್ಭದಲ್ಲಿ ಕೇಳಿಕೊಂಡು ನನ್ನ ಮಾತಿಗೆ ವಿರಾಮ ಎಲ್ಲರಿಗೂ ಶರಣಾರ್ಥಿಗಳು.
ಡಾಕ್ಟರ್ MB Patil sir ಅವರಿಗೆ ಶರಣಾರ್ಥಿಗಳನ್ನು ಹೇಳಿ ಅವ್ರ ಮಾತನ್ನ ಒಂದು ಮಾತು ಹೇಳಿ ಮುಂದೆ ಹೋಗ್ತೀನಿ. ಬಸವನ ಬಾಗೇವಾಡಿಯಲ್ಲಿ ವಿಜಯಪುರ ಜಿಲ್ಲೆಯಿಂದಲೇ ಇದು ಆರಂಭ ಆಯಿತು. ಶಿವಾನಂದ ಪಾಟೀಲ್ ಸರ್ ಅವರು ಇದನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಶುಭಾರಂಭಗೊಳಿಸಿದ್ರು. ಇನ್ನು ಮುಂದೆ ಬೆಂಗಳೂರಿಗೆ ಹೋಗ್ತೀವಿ ನಾವು. ಅಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಬಹಳ ದೊಡ್ಡ ಸಮಾರೋಪದ ವಿಜಯೋತ್ಸವವನ್ನ ಡಾಕ್ಟರ್ MB Patil ಸಾಹೇಬರವರ ಸೇವಾ ಕೈಂಕರ್ಯದಲ್ಲಿ ನೆರವೇರ್ತದೆ. ಮತ್ತೊಂದು ತಮ್ಮ ಪ್ರೀತಿಯ ಚಪ್ಪಾಳೆ ಇರಲಿ. ಯಾಕಂದ್ರೆ ಈ ಎಲ್ಲ ಮಹಾ ಕಾರ್ಯಗಳು ಈ ಶರಣರು ಇರೋದ್ರಿಂದಲೇ ನಮ್ಮ ಈ ದೊಡ್ಡ ಮಟ್ಟದ ಬಸವ ಸಂಸ್ಕೃತಿ ಅಭಿಯಾನ ಚಳವಳಿಗಳನ್ನು ಮಾಡೋದಕ್ಕೆ ಸಹಕಾರ ಆಗಿದೆ ಅಂತೇಳಿ ಬಹಳ ಪ್ರಾಂಜಲವಾಗಿ ಅಭಿಮಾನದಿಂದ ಈ ಮಾತನ್ನ ನಮ್ಮೆಲ್ಲ ಬಸವ ಭಕ್ತರ ಮುಂದೆ ಹಂಚ್ಕೋತಾ ಇದ್ದೀನಿ ಅನ್ನುವಂತ ಮಾತನ್ನು ಹೇಳಿ, ನಮ್ಮೊಟ್ಟಿಗೆ ಈ ಸಮಾರಂಭದಲ್ಲಿ ಸಮಾವೇಶಗೊಂಡಿರುವಂತಹ ಪೂಜ್ಯ ಶ್ರೀ ಜಗದ್ಗುರು ಇಮ್ಮಡಿ.